ಕು ಪೂ ಸುಮ್ನೆ ತಿನ್ನು ಫ್ರೂಟ್ಸ್ ವೆಜಿಟೇಬಲ್ಸ್ ತಿಂದ್ರೆ ಬೇಗ ಹುಷಾರಾಗ್ತಿಯ ತಿನ್ನು ವಿಕ್ರಮ ಬರ್ ಕುತ್ಕೋಲೆಟ್ ಅಕ್ಕ ನಿಂಗೇನ್ ತಲೆ ಕೆಟ್ಟಿದ್ಯಾ ಅಂತ ತೊಲಗು ಅಂತ ಹೇಳಿದ್ ನೀನು ಯಾಕೆ ಮಾಡಿದೆ ಅಕ್ಕ ಅವನಿಗೆ ನನ್ನ ಜೊತೆ ಮಾತಾಡ್ಸ್ಬೇಡ ಅಂತ ಹೇಳಿ ಅದೇ ಯಾಕೆ ಮಾತಾಡಬಾರ್ದು ನನ್ನ ನೋಡ್ಕೊಳ್ಳೋಕೆ ಹೇಳಿದಿರೋದು ಹೇಳಿ ಅಕ್ಕ ಅಕ್ಕ ನಂಗೆ ಒಂದು ಮುಖ ನೋಡೋಕು ಇಷ್ಟ ಇಲ್ಲ ಸುಮ್ಮನೆ ಹೋಗೋಕೆ ಸರಿ ಮುಖ ಮುಸ್ಕೊಂಡು ಬಂದ್ರೆ ಓಕೆ ನಂತ ಕೇಳಿ ಅಕ್ಕ ಒಬ್ಬ ಮನುಷ್ಯನಿಗೆ ನಾಚಿಕೆ ಮಾನ ಮರ್ಯಾದೆ ಇರುತ್ತೆ ಅದೇನಾದ್ರು ಇದ್ರೆ ಸ್ವಾಭಿಮಾನ ಇದ್ರೆ ಹೋಗೋಕೆ ಕೇಳಕ್ಕೆ ಫ್ರೆಂಡ್ಶಿಪ್ ಮಧ್ಯೆ ಸ್ವಾಭಿಮಾನಕ್ಕಿಂತ ಪ್ರೀತಿ ಕಾಳಜಿ ಇರಬೇಕು ಅಂತ ಹೇಳಿ ಅಕ್ಕ ಅವ್ನ ಕಾಳಜಿ ನನಗೆ ಬೇಕಾಗಿಲ್ಲ ಹೇಳಕ್ಕ ಓ ಇವ್ ಮಾತ್ರ ಕಾಳಜಿ ತೋರಿಸಬಹುದು ನಾನು ಕಾಳಜಿ ತೋರಿಸಬಾರ ಅಂತ ಕೇಳಿ ಅಕ್ಕ ನನಗೆ ಯಾವ ಕಾಳಜಿನೂ ಇಲ್ಲ ಹೇಳಕ್ಕ ಆಗಿದ್ಮೇಲೆ ಹಾಸ್ಪಿಟಲನ್ನು ಅಡ್ಮಿಟ್ ಆಗಿದ್ದಾಗ ಮನೆಗೆ ಹೋಗಿ ನಾನು ಸೇವೆ ಯಾಕೆ ಮಾಡಿದೆ ಅಂತ ಕೇಳಿ ಅಕ್ಕ ಅದು ಅದು ಬೇರೆ ಅಂತ ಹೇಳಕ್ಕ ಅದು ಹೇಗ್ ಬೇರೆಡ್ತದ ಕೇಳಿ ಅಕ್ಕ ಅಕ್ಕ ಮೊದ್ಲಿನ ಸಿಟ್ಟು ಬಂದಿದೆ ಇನ್ನು ಸಿಟ್ಟು ಬರಿಸ್ಬೇಡ ಅಂತ ಹೇಳಕ್ಕ ಹೇಳಿದ್ ಮಾತ್ರ ಸಿಗ್ ಬರೋದು ನಮಗೆ ಬರಲ್ಲ ಅಂತ ಕೇಳಿ ಅಕ್ಕ ಅಯ್ಯೋ ಈ ಪ್ರಲ್ಪ ಸುಮ್ಮನೆ ಹೇಳ್ತೀರಾ ಎಂತ ನಿಮ್ದು ಆ ಕಡೆ ದೇವತೆಗಳು ಈ ಕಡೆ ರಾಕ್ಷಸರು ಇಬ್ರು ಸೇರಿ ಸಮುದ್ರ ಕಡದ ಹಾಗೆ ನಿಮ್ಮ ನಿಮ್ಮ ಜಗಳಕ್ಕೆ ನೀವೇ ಜವಾಬ್ದಾರಿ ಒಂದ ಇಬ್ರು ಕೂತ್ಕೊಂಡು ಮಾತಾಡಿ ಸಮಸ್ಯೆನ ಪರಿಹರಿಸ್ಕೊಳ್ಳಿ ಇಲ್ಲ ಅಂದ್ರೆ ನಿನ್ನ ಕೈಗೆ ಸೌಟ್ ಕೊಡ್ತೇನೆ ನಿನ್ನ ಕೈಗೆ ಲಾಟಂಗೆ ಕೊಡ್ತೇನೆ ಇಬ್ರು ಜಗಳ ಮಾಡ್ಕೊಳ್ಳಿ ಅಕ್ಕ ಇದ್ರಲ್ಲಿ ಬೇದ ತಿನ್ನು ಒಳ್ಳೆ ಮಾತಲ್ಲಿ ಕೇಳ್ತಾ ಇದೀನಿ ತಗೋತೇ ಉಳುಬೆದಾಳ ಡಾಕ್ಟರ್ ನಮಗೆ ಹೇಳಿದ್ದಾರೆ ಇನ್ನ ಮೂರು ದಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ನೀವು ಚೆನ್ನಾಗಿ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ನಂದು ಇದಕ್ಕೆ ಯಾರು ಅಡ್ಡಿ ಮಾಡೋದಿಲ್ಲ ಇನ್ಕ್ಲೂಡಿಂಗ್ ಇವು ನಂಗೆ ಬಳಸ ಮುದ್ದು ನೀನು ಮುದ್ದು ನೀನು ಎದಯ ನಡೆ ಸದ್ದು ನೀನು ಅಚ್ಚು ನೀನು ಮೆಚ್ಚು ನೀನು ಪ್ರೀತಿಯ ರಚ್ಚು ನೀನು ಅಷ್ಟೊಂದು ಇಷ್ಟಾಯ ಕಾದೆ ನಂಗೆ ಹೃದಯಕ್ಕೆ ಹಿತವಾಗಿದೆ